ಇಪ್ಪತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ದೇಶಕ್ಕೆ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ತವರು ಜಿಲ್ಲೆ ಮಂಡ್ಯಗೆ ಆಗಮಿಸಿದ ಚನ್ನಪ್ಪನದೊಡ್ಡಿ ಗ್ರಾಮದ ವೀರಯೋಧ ಶಶಿಕುಮಾರ್ ಸಿಖೇರ್ ರವರಿಗೆ ಗ್ರಾಮಸ್ಥರು ರೈಲ್ವೆ ನಿಲ್ದಾಣದಿಂದ ಸ್ವಗ್ರಾಮವಾದ ಚನ್ನಪ್ಪನದೊಡ್ಡಿ ಗ್ರಾಮದವರೆಗೂ ತೆರೆದ ವಾಹನದಲ್ಲಿ ಮೆರವಣಿಗೆ ಮೂಲಕ ದೂರಿಯಾಗಿ ಸ್ವಾಗತಿಸಿದರು ಇದೇ ಸಂದರ್ಭದಲ್ಲಿ ಕುಟುಂಬದವರು ವೀರ ಯೋಧನಿಗೆ ಆರತಿ ಮಾಡಿ ಮನೆಗೆ ಸ್ವಾಗತಿಸಿದರು ಕುಟುಂಬಸ್ಥರ ಜೊತೆ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು ಈ ಸಂದರ್ಭದಲ್ಲಿ ಚನ್ನಪ್ಪನ ದೊಡ್ಡಿ ಗ್ರಾಮಸ್ಥರು ಚನ್ನಪಂದಡಿ ಗ್ರಾಮ ಮಂಡ್ಯ ಜಿಲ್ಲೆ ವಾಸವಾಗಿರ್ತೇನೆ ಮತ್ತು ನಾನು ಭಾರತೀಯ ಸೇನೆಗೆ ಎರಡು ಸಾವಿರದ ನಾಲ್ಕರಲ್ಲಿ ಸೇನೆ ಸೇರಿ ಇಪ್ಪತ್ತು ವರ್ಷಗಳ ನಂತರ ನಿವೃತ್ತಿ ಹೊಂದು ಬಂದಿರತಕ್ಕಂಥ ನಮ್ಮ ಊರಿನ ಜನಗಳು ಹಾಗೂ ಸ್ನೇಹಿತರು ತುಂಬ ಉತ್ಪೂರಕ ವಂದನೆಗಳು ಮತ್ತು ಸ್ವಾಗತವನ್ನು ಕೋರಿದರು ಎಲ್ಲರಿಗೂ ನಾನು ಉತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ತುಂಬ ಖುಷಿಯಾಯಿತು ಸರ್ವಿಸ್ ಮಾಡಿ ಬಂದಿದ್ದಕ್ಕೆ ತುಂಬ ಸರ್ವೀಸಲ್ಲಿ ತುಂಬ ಏನೇ ತೊಂದರೆಗಳಾದರೂ ಚೆನ್ನಾಗಿ ಸರ್ವಿಸ್ ಮುಗಿಸ್ಕೊಂಡು ಬಂದಂತೆ ಎಲ್ಲರಿಗೂ ನನ್ನ ಎಲ್ಲ ಸರ್ವಿಸ್ ಜಮ್ಮು ಜಮ್ಮು ಮತ್ತು ಕಾಶ್ಮೀರ ಅರುಣಾಚಲ್ ಪ್ರದೇಶ್ ಮತ್ತು ಅಸ್ಸಾಂ ರಾಂಚಿ ಮತ್ತು ರಾಜಸ್ಥಾನ್ ಮತ್ತು ಲಾಸ್ಟ್ ಸಿಕಂದ್ರಾಬಾದ್ ಮತ್ತು ಲಾಸ್ಟು ಪೆನ್ಷಿನ್ ಬರುವಾಗ ನಿವೃತ್ತಿ ಬೆಂಗಳೂರಿನಲ್ಲಿ ಮದ್ರಾಸ್ ಇಂಜಿನಿಯರಿ ಗ್ರೂಪಿಂದ ಇವತ್ತು ನಿವೃತ್ತಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಮಾಡಿ ಇವತ್ತು ವಾಪಸ್ಸು ತವರು ಮನೆಗೆ ಬಂದಿದ್ದೇನೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ನಮ್ಮ ಅಣ್ಣ ತಮ್ಮದಿಯರೆಲ್ಲ ಪ್ರತಿಯೊಂದು ಹೇಳಿದ್ರು ಬಟ್ ಮಂಡ್ಯ ಅಂದರೆ ಬರೀ ರೈತರಿಗೆ ಮಾತ್ರ ರೈತರಿಗೆ ಮಾತ್ರ ಅಂತ ಹೇಳ್ತಾರೆ ಕೊಡಗು ಅಂದ್ರೆ ಈ ಆರ್ಮಿ ಈ ಆರ್ಮಿ ಮಿಲಿಟ್ರಿ ಅಂತ ಇರ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲೂ ಆರ್ಮಿ ಅವರು ಇದ್ದಾರೆ ಮಿಲಿಟರಿಯಿಂದ ರಿಟೈರ್ಡ್ ಆಗ್ತಾ ಇದಾರೆ ಆಮೇಲೆ ಮಿಲಿಟರಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಕ್ಕೆ ತುಂಬಾ ಇಷ್ಟ ಆಗ್ತಾ ಇದೆ ತುಂಬಾ ಖುಷಿ ಆಯ್ತೈತೆ ಅಭಿಷೇಕ ಶಶಿಕುಮಾರ್ ಅವರು ಇಪ್ಪತ್ತು ವರ್ಷ ದೇಶ ಸೇವೆ ಮಾಡಿ ರೈಲ್ವೆ ಸ್ಟೇಷನ್ ಹತ್ರ ಬಂದು ನಾವು ಅವ್ರನ್ನ ರಿಸೀವ್ ಮಾಡಿಕೊಂಡು ನಮ್ಮ ಗ್ರಾಮಸ್ಥರು ಹಾಗೂ ಸ್ನೇಹಿತರು ಹಲವಾರು ಜನಗಳು ಸೇರಿ ಅವರ ಮೆರವಣಿಗೆ ಮುಖಾಂತರ ನಮ್ಮ ಗ್ರಾಮಕ್ಕೆ ಬರೋ ಮಾಡಿಕೊಂಡು ನಮ್ಮ ಗ್ರಾಮದ ಸಿ ಕೆ ಶಶಿಕುಮಾರ್ ಅವರು ಭಾರತೀಯ ಸೇನೆಯಲ್ಲಿ ಉತ್ತಮವಾಗಿ ಇಪ್ಪತ್ತು ವರ್ಷಗಳ ಕಾಲ ಎದಿಂದದೆ ತಮ್ಮ ಸೇವೆಯನ್ನು ಸಲ್ಲಿಸಿ ಇಂದು ನಮ್ಮ ಸ್ವಗ್ರಾಮಕ್ಕೆ ಬಂದು ಹೃದಯಪೂರ್ವಕವಾಗಿ ಎಲ್ಲರೂ ಕೂಡ ಸ್ವಾಗತಿಸಿ ಗ್ರಾಮಸ್ಥರೆಲ್ಲ ಸ್ವಾಗತಿಸಿದ್ದಾರೆ ಮತ್ತೆ ಅವ್ರ ಕುಟುಂಬದವರು ಕೂಡ ಏನು ಆತಂಕ ಇತ್ತು ಏನಪ್ಪ ವೆರಿ ಫಸ್ಟ್ ಸೇರ್ಬೇಕಾರೆ ನಮ್ಮ ಕೇಳಿದ ಹುಡುಗ ಅಣ್ಣ ನಿಮಗೆ ಮೆಟ್ರಿಗೆ ಹೋಗಿಲ್ಲ ಹಿಂಗಿಂದ ಅಣ್ಣ ನಿಮ್ಗೆ ಹೋಗ್ಬೋದು ಹೋಗು ನಾನೇನು ಮನೇಲಿ ಬೇಡ ಅಂದ್ಬಿಟ್ಟು ಅಂದ್ಬಿಟ್ಟು ಹೋಗಿಲ್ಲ ಹೋಗಪ್ಪ ಹೋಗಪ್ಪ ಅಂದಿದ್ರೆ ಇವತ್ತು ಒಂದು ಉತ್ತಮವಾದ ಸೇವೆ ಸಲ್ಲಿಸಿ ಇಪ್ಪತ್ತು ವರ್ಷಗಳ ಸೇವೆ ಸಲ್ಲಿಸಿ ಇವತ್ತು ಉತ್ತಮವಾಗಿ ಬಂದು ನಮ್ಮ ಗ್ರಾಮಕ್ಕೆ ಒಂದು ಇದಾಗಿ ಹೆಮ್ಮೆಯ ವಿಚಾರವನ್ನು ತಿಂದಿರೋದ್ರಿಂದ ಸಿ ಕೆ ಸಿ ಅವ್ರಿಗೆ ಮತ್ತು ಅವ್ರ ತಂದೆ ತಾಯಿಯರ ಕಾಳೆಗೌಡ ಮತ್ತು ಚಿತ್ತಯಮ್ಮನವ್ರಿಗೂ ಕೂಡ ಅವ್ರಿಗೂ ಕೂಡ ತನ್ನ ಅಭಿನಂದನೆ ಸಲ್ಲಿಸ್ತಾರೆ ನಮ್ಮ ಹೆಸರು ಅನುಕುಮಾರ್ ಅಂತ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ